ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ. ನಿಮ್ಮ ಕೆಲಸವನ್ನು ಪ್ರೀತಿಯಿಂದ ಮಾಡಿ, ಯಶಸ್ಸು ನಿಮ್ಮ ಹಿಂದೆಯೇ ಬರುತ್ತದೆ. ತಂಡದಲ್ಲಿ ಕೆಲಸ ಮಾಡುವಾಗ ಸಹಕಾರ ಮತ್ತು ತಂಡದ ಆತ್ಮೀಯತೆ ಉತ್ತಮ ಫಲಿತಾಂಶಕ್ಕೆ ಕಾರಣವಾಗುತ್ತದೆ. ಪರಸ್ಪರ ಸಹಕಾರದಿಂದ ತಂಡವನ್ನು ಮುನ್ನಡೆಸಬೇಕು. ಪ್ರತಿದಿನವೂ ಹೊಸದಾಗಿ ಕಲಿಯುವ ಮನೋಭಾವನೆ ಯಶಸ್ಸಿಗೆ ದಾರಿ ಮಾಡುತ್ತದೆ. ಸೃಜನಾತ್ಮಕ ನವೀಕರಣ ಅತೀ ಅಗತ್ಯ. ಸಕಾರಾತ್ಮಕ ಚಿಂತನೆಗಳು ನಿಮ್ಮನ್ನು ಸದಾ ಮುನ್ನಡೆಸುತ್ತವೆ. ಸಕಾರಾತ್ಮಕವಾಗಿರಿ. ನಿಮ್ಮ ಶ್ರಮ ಮತ್ತು ಸಮರ್ಪಣೆ ನಿಮ್ಮ ಯಶಸ್ಸಿನ ಕೀಲಿಕೈ. ಸಮರ್ಪಣಾ ಮನೋಭಾವದಿಂದ ಮಾತ್ರ ಯಶಸ್ಸು ಶತಸಿದ್ಧ. ಪ್ರತಿದಿನವೂ ಹೊಸ ಉತ್ಸಾಹದಿಂದ ಕೆಲಸವನ್ನು ಪ್ರಾರಂಭಿಸಿ. ಹಳೆಯದನ್ನು ಮರೆಯಿರಿ, ನವ ಚೈತನ್ಯವನ್ನು ಮೈಗೂಡಿಸಿಕೊಂಡು ಕೆಲಸ ಪ್ರಾರಂಭಿಸಿ. ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಂಬಂಧಗಳು ಕೆಲಸದ ಗುಣಮಟ್ಟವನ್ನು ಹೆಚ್ಚಿಸುತ್ತವೆ. ಪರಸ್ಪರ ಸಹಕಾರ ಹಾಗೂ ವಿಚಾರ ವಿನಿಮಯದಿಂದ ಹೆಚ್ಚು ನಿಖರತೆ ಬರುತ್ತದೆ. ಸಮಯವನ್ನು ಸರಿಯಾಗಿ ಉಪಯೋಗಿಸಿದಾಗ ಯಾವುದೇ ಗುರಿ ಸಾಧಿಸಬಹುದು. ಸಮಯವನ್ನು ನಮಗಾಗಿ ದುಡಿಸಿಕೊಳ್ಳಬೇಕು. ಪ್ರತಿದಿನವೂ ಸ್ವಲ್ಪ ಉತ್ತಮವಾಗಲು ಪ್ರಯತ್ನಿಸಿ. ಯಶಸ್ಸು ನಿಮ್ಮದೇ. ಏನಾದರೂ ಸೃಜನಾತ್ಮಕವಾದದ್ದು ಹೊಸದನ್ನು ಮಾಡಿ. ಸಕಾರಾತ್ಮಕ ವಾತಾವರಣದಲ್ಲಿ ಕೆಲಸ ಮಾಡುವವರು ಸದಾ ಉತ್ಸಾಹದಿಂದಿರುತ್ತಾರೆ. ಉತ್ಸಾಹವೇ ಪ್ರಧಾನ. ಪ್ರಾಮಾಣಿಕತೆ ಮತ್ತು ನಿಷ್ಠೆ ಕೆಲಸದ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಹೆಚ್ಚು ನಿಷ್ಠರಾಗಿದ್ದಷ್ಟು ಕರ್ತವ್ಯ ಅತಿ ಉತ್ತಮವಾಗಿರುತ್ತದೆ. ನಿಮ್ಮ ಕೆಲಸದ ಮೇಲೆ ನಂಬಿಕೆ ಇಟ್ಟುಕೊಳ್ಳಿ, ಅದು ನಿಮ್ಮನ್ನು ಗುರಿಯತ್ತ ಕರೆದೊಯ್ಯುತ್ತದೆ. ಸಮಸ್ಯೆಗಳನ್ನು ಅವಕಾಶಗಳಾಗಿ ಪರಿಗಣಿಸಿ ಮುಂದಕ್ಕೆ ಸಾಗಿರಿ, ಯಶಸ್ಸು ನಿಮ್ಮದೇ.
ಪ್ರತಿದಿನವೂ ಹೊಸದಾಗಿ ಕಲಿಯುವ ಮನೋಭಾವನೆ ಯಶಸ್ಸಿಗೆ ಕೀಲಿಕೈ. ಹೊಸದನ್ನು ಹುಡುಕಿ. ಸಹಕಾರ ಮತ್ತು ತಂಡದ ಆತ್ಮೀಯತೆ ಉತ್ತಮ ಫಲಿತಾಂಶಕ್ಕೆ ಕಾರಣವಾಗುತ್ತದೆ. ಸಹಕಾರ ಪಡೆಯಿರಿ. ಸಮಯ ಪಾಲನೆ ಮತ್ತು ಶಿಸ್ತಿನಿಂದ ಕೆಲಸ ಮಾಡುವವರು ಸದಾ ಮುನ್ನಡೆಯುತ್ತಾರೆ. ಚಟುವಟಿಕೆಯಿಂದಿರಿ. ಪ್ರತಿಯೊಂದು ಸಣ್ಣ ಪ್ರಯತ್ನವೂ ದೊಡ್ಡ ಫಲಿತಾಂಶಕ್ಕೆ ದಾರಿ ಮಾಡುತ್ತದೆ. ಪ್ರಯತ್ನಶೀಲರಾಗಿರಿ. ನಮ್ಮ ಶ್ರಮವು ನಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಶ್ರಮಶೀಲರಾಗಿರಿ. ಸಕಾರಾತ್ಮಕ ಚಿಂತನೆಗಳು ಉತ್ತಮ ಕೆಲಸದ ಮೂಲ. ಪ್ರತಿಯೊಬ್ಬರೂ ತಮ್ಮ ಕೆಲಸವನ್ನು ಪ್ರೀತಿಯಿಂದ ಮಾಡಿದಾಗ ಯಶಸ್ಸು ಸಹಜವಾಗಿ ಬರುತ್ತದೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ಹಾಗೆ ಆಲ್ ಸೆಲೆಕ್ಟ್ ಮಾಡಿ. ನಮಸ್ಕಾರ.